Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮನೆಯಲ್ಲೇ ಬೆಣ್ಣೆ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ಸ್ಕಿಪ್ ಮಾಡದೆ ವೀಡಿಯೋ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನಾನು ಇಲ್ಲಿ ಮೂ ಮುಕ್ಕಾಲು ಲೀಟ್ರ್ ಹಾಲು ಡೈಲಿ ಮುಕ್ಕಾಲು ಲೀಟ್ರ್ ತರಿಸ್ಕೊತಾ ಇದ್ದೆ. ಅದರಲ್ಲಿ ಎಷ್ಟು ಕೆನೆ ಬರುತ್ತೋ ಅಷ್ಟು ಕೆನೆನ ನಾನು ಎತ್ತಿ ಸ್ಟೋರ್ ಮಾಡ್ತಾಯಿದ್ದೆ, ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೊತಾ ಇದ್ದೆ. ಅದು ನೋಡಿ ಇಷ್ಟ ಎರಡು ಬಾಕ್ಸಷ್ಟು ಆಗಿದೆ. ಅಂದರೆ ಒಂದು ವಾರ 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 ಅಷ್ಟು, ಇಲ್ಲಾಂದರೆ ಹದಿನೈದು ದಿನದಷ್ಟು ಇರುತ್ತೆ ಇದು. ನಿಮಗೆ ಕಡಿಮೆ ಬೆಣ್ಣೆ ಆದರೆ ಹದಿನೈದರಷ್ಟು ಇರುತ್ತೆ. ನಾನು ಇದು ವಾರ, ಏಕೆಂದರೆ ಇದು ಡೈರಿ ಹಾಲು, ಮಾಮೂಲಿ ಡೈರಿ ಹಾಲು ಬರುತ್ತಲ್ಲ, ಡೈರಿಗೆ ತಂದು ಹಾಕ್ತಾರಲ್ಲ ಆ ಥರದ ಹಾಲು. ಅದರಿಂದ ಬೇಗನೆ ಜಾಸ್ತಿನೇ ಬೆಣ್ಣೆ ಸಿಗುತ್ತೆ ಫ್ರೆಂಡ್ಸ್. ಈಗ ರಾತ್ರಿ ನಾನು ಮೊಸರು ಹಾಕಿ ಹಾಕಿಟ್ಟಿದ್ದೆ. ಈಗ ನೋಡಿ ಈ ರೀತಿ ಆಗಿದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕೊಂಡು ಹಂಗೆ ನೀರು ಹಾಕ್ತೀನಿ, ರುಬ್ಕೋಬೇಕು. ಆಗ ರುಬ್ಕೊಂಡ್ರೆ ಅದು ಫುಲ್ಲು ನೈಸಾಗಿರುತ್ತೆ, ಅಂದರೆ ಫುಲ್ ಚೆನ್ನಾಗಿ ಎಲ್ಲನೂ ಹೊಂದ್ಕೊಂಡಿರುತ್ತೆ ಫ್ರೆಂಡ್ಸ್. ಹೀಗೆ ಎಲ್ಲನೂ ಮಿಕ್ಸ್ ಆದಮೇಲೆ ನೋಡಿ ಈ ರೀತಿ ಒಂದು ಕಪ್ಪುಂದ ಈ ರೀತಿ ಇದೆ. ಎಲ್ಲ ಮಿಕ್ಸಿ ಮಾಡಾದಮೇಲೆ ನೋಡಿ ಈ ರೀತಿ ಇದೆ. ಈ ರೀತಿ ಇರಬೇಕು. ಈಗ ನಾವು ಬೇಕಾದರೆ ಒಂದು ಸ್ವಲ್ಪ ನೀರು ಸೇರಿಸ್ಕೋಬೇಕು. ಈ ಟೈಮಲ್ಲಿ ಎಲ್ಲನೂ ಕ್ಯಾಪಲ್ಲಿರೋದನ್ನೆಲ್ಲ ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರು ಹಾಕಬೇಕು. ಈ ರೀತಿ ನೀರು ಹಾಕೋದ್ರಿಂದ ನಮಗೆ ತಕ್ಷಣವೇ ಬೆಣ್ಣೆ ಸಿಗುತ್ತೆ ಫ್ರೆಂಡ್ಸ್. ಅಲ್ಲೇ ನಾವು ಮಿಕ್ಸಿಲಿ ಏನು ರುಬ್ತೀವಲ್ಲ ಅಲ್ಲೇ ಗೊತ್ತಾಗುತ್ತೆ. ನೋಡಿ ಈ ರೀತಿ ಇನ್ನೂ ಆಗಿಲ್ಲ, ಮತ್ತೊಂದು ಸರಿ ಮಾಡಬೇಕು. ಈಗ ನೋಡಿ ಈ ರೀತಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ಬೆಣ್ಣೆ ಬಂದಿದೆಯಲ್ವ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮನೆಯಲ್ಲೇ ಮಾಡೋದ್ರಿಂದ ಹಾಲು ಕೂಡ ಕುಡಿಬೋದು, ಮತ್ತು ಬೆಣ್ಣೆ ಮಾಡಿ ತುಪ್ಪ ಕೂಡ ಮಾಡ್ಕೋಬೋದು. ಇದು ಡೈರಿ ಹಾಲು ಆಗಿರೋದ್ರಿಂದ ಇದರಲ್ಲಿ ಹಸುವಿನ ಹಾಲು, ಎಮ್ಮೆ ಹಾಲು ಕೂಡ ಸೇರಿರುತ್ತೆ. ಅದಕ್ಕೆ ಬೆಣ್ಣೆ ಅಷ್ಟೇ ಚೆನ್ನಾಗಿ ಇರುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ತುಪ್ಪ ಕೂಡ ಮಾಡ್ಕೋಬೋದು. ನಾವು ಒಂದು ಬ್ಯಾಚಲ್ಲಿ ಇಷ್ಟ ಆಗಿದೆ, ಮತ್ತೊಂದು ಬಾಕ್ಸಲ್ಲಿ ಇಟ್ಟಿರೋದು ನೋಡಿ, ಮತ್ತೊಂದು ಬಾಕ್ಸ್ ಅದು ಕೂಡ ಅದೇ ರೀತಿ ಮಾಡ್ಕೊತಾ ಇದ್ದೀನಿ. ಅದೇ ರೀತಿ ಅದು ನೀರು ಹಾಕ್ತೀನಿ, ರುಬ್ಕೋಬೇಕು ಫ್ರೆಂಡ್ಸ್. ಹೀಗೆ ಮಾಡೋದ್ರಿಂದ ನಮಗೆ ಬೆಣ್ಣೆ ತುಪ್ಪ ಎಲ್ಲ ಮಾಡ್ಕೋಬೋದು, ಮತ್ತು ನಾವು ಹಾಲು ಕೂಡ ಕುಡ್ಕೋಬೋದು. ಯಾರೆಲ್ಲ ಈ ರೀತಿ ಮಾಡ್ತೀರಂತ ಕಮೆಂಟಲ್ಲಿ ತಿಳಿಸಿ, ನನಗೂ ಗೊತ್ತಾಗುತ್ತೆ ಫ್ರೆಂಡ್ಸ್. ಈಗ ನೋಡಿ ಇದು ಕೂಡ ಅಷ್ಟೇ ಚೆನ್ನಾಗಿ ಬೆಣ್ಣೆ ಬಂದು ಬೆಣ್ಣೆ ಬಂದೈತೆ ನೋಡಿ, ಎಷ್ಟು ಚೆನ್ನಾಗಿ. ಇದರಲ್ಲಿ ಸ್ವಲ್ಪ ಜಾಸ್ತಿನೇ ಬಂದೈತೆ ಫ್ರೆಂಡ್ಸ್, ಯಾಕೆಂದರೆ ಬಾಕ್ಸ್ ದೊಡ್ಡದಿತ್ತಲ್ಲ ಅದಕ್ಕೆ. ಈ ರೀತಿ ಹೋಮ್ ಮೇಡ್ ತುಪ್ಪ ಮಾಡ್ಕೊಂಡ್ರೆ ಮತ್ತು ಮತ್ತು ತುಂಬಾ ಮಕ್ಕಳಿಗೆ ಎಲ್ಲರಿಗೂ ಹೆಲ್ತ್ಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದರಲ್ಲಿ ಹಾಲು ಹಾಕೋರ ಹತ್ರ ಮೈದಾ ಹಿಟ್ಟು ಅಥವಾ ಏನಾದ್ರು ಬೆರೆಸಿರ್ತಾರೆ ಅಂತಂದರೆ ಅದು ನಾವು ಏನು ತುಪ್ಪ ಮಾಡ್ತೀವೋ ಆಗಲೇ ಗೊತ್ತಾಗೋಗುತ್ತೆ, ಅವರು ಈ ಥರ ಮೈದಾ ಹಿಟ್ಟು ಅಥವಾ ಬೇರೆ ಏನೋ ಬೆರೆಸಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಈಗ ನೋಡಿ, ಎಲ್ಲ ಆದಮೇಲೆ ಇಷ್ಟು ಬೆಣ್ಣೆ ನನಗೆ ಸಿಕ್ಕೈತೆ. ಇದನ್ನು ನೋಡಿ ಎಷ್ಟು ನೀಟಾಗಿ ಇದನ್ನೆಲ್ಲ ಈ ಮಜ್ಜಿಗೆ ಏನಿದೆಯಲ್ಲ ಅದನ್ನು ಬೇರೆ ಒಂದು ಬೇರೆ ಬಾಕ್ಸ್ಗೆ ಹಾಕಬೇಕು. ಇದು ಕೂಡ ವೇಸ್ಟ್ ಮಾಡಬಾರ್ದು ಫ್ರೆಂಡ್ಸ್, ಇದು ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ಇದು ಚೆನ್ನಾಗಿರುತ್ತೆ, ಮಜ್ಜಿಗೆ ಕೂಡ ಯೂಸ್ಫುಲ್ ಆಗುತ್ತೆ. ಏನಕ್ಕೆ ಅಂತಂದರೆ ನಾವು ಗಿಡಗಳು ಸಾಕೇ ಸಾಕಿರ್ತೀವಿ, ಅದಕ್ಕೆ ಈ ಮಜ್ಜಿಗೆ ಏನಿದೆಯೋ ಅದನ್ನು ಹಾಕಿ ಗಿಡ ಆಗ ಚೆನ್ನಾಗಿ ಬೆಳೆಯುತ್ತೆ, ತುಂಬಾ ಚೆನ್ನಾಗಿ ಹೂವು ಕೂಡ ಬಿಡುತ್ತೆ ಫ್ರೆಂಡ್ಸ್. ಈಗ ಒಂದು ಸ್ವಲ್ಪ ನೀರು ಹಾಕಿ ಅದರಲ್ಲಿ ಏನು ಮಜ್ಜಿಗೆ ಅಂಶ ಇರುತ್ತೋ ಅದನ್ನೆಲ್ಲ ಚೆನ್ನಾಗಿ ತೊಳ್ಕೊಬೇಕು. ಹಾಗಾದರೆ ನಮಗೆ ಬೇಗನೆ ತುಪ್ಪ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡೋದ್ರಿಂದ ನೋಡಿ ಇಷ್ಟು ಮಜ್ಜಿಗೆ ಅಂಶ ಏನಿರುತ್ತೆ ಅದನ್ನೆಲ್ಲ ತೆಗಿಬೇಕು. ತುಂಬಾ ನೋಡಿ ಇಷ್ಟು ಬೆಣ್ಣೆ ಬಂದೈತೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಕಣ್ ಫ್ರೆಂಡ್ಸ್. ತುಪ್ಪ ಮಾಡೋದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ತುಂಬ ಲೆಂತಿ ಆಗಿಬಿಡುತ್ತೆ ಅಂತ ನಾನು ಇಷ್ಟೇ ವೀಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಯಾರೆಲ್ಲ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕು ಕಮೆಂಟ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ friends. Thank you for watching.